ಜೊತೆಗೆ ಯಾರೂ ಬಂದಿಲ್ವಾ ಅಂತ ಕೇಳ್ತಾ ಇದ್ದಾರೆ. ನನಗೆ ಇವಾಗ ಭಯ ಆಗ್ತದೆ, ಯಾಕೆ ಎಂಡೋಸ್ಕೋಪಿ ಆದಮೇಲೆ ಏನಾಗುತ್ತೆ. ಕಣ್ವಾಕಿ ಬಂದಿದ್ದಾಯಿತು, ವೆಯ್ಟ್ ಮಾಡ್ತಾಯಿದ್ದೀನಿ. ಡಾಕ್ಟರ್ ಏಯ್ಟ್ ನಂಬರ್ ಅಂತ ನಂದು. ಹಾಯ್, ಹಲೋ, ನಮಸ್ತೆ. Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ, ಮತ್ತು ನಾನು ಚೆನ್ನಾಗಿದ್ದೀನಿ. ಟ್ರಾಫಿಕ್ ಬೇರೆ, ಸೌಂಡ್ ಕೇಳಿಸುತ್ತೋ ಏನೋ. ರಸ್ತೆ ಕಾಮಗಾರಿಕೆ ಮಾಡ್ತಾ ಇದ್ದಾರೆ. ಫುಟ್ಪಾತ್ ಮೇಲೆ ನಮ್ಮಂಥವ್ರು ನಡೆಯೋಕ್ಕಾಗಲ್ಲ, ಎಲ್ಲ ಕಿತ್ತೋಗೈತೆ ರೋಡ್, ಇಷ್ಟೇ ಎಷ್ಟಿದೆ ನೋಡಿ, ಹೆಂಗೆ ಹೋಗೋದು ಹಿಂಗೆ? ಹ್ಞೂ ಈ ಕೆಲಸ ಯಾವಾಗ ಮುಗಿಸ್ತಾರೋ ಪಾಪ, ತುಂಬ ತೊಂದರೆ ಆಗುತ್ತೆ ಜನಗಳಿಗೆ. ನೋಡಿ, ನಾನು ಬಂದಿರೋದು ಕಣ್ವ. ಆ್ಯಕ್ಚುಲಿ ಬಿಲ್ಲಿಂಗ್ ಆಗಿದೆ ಎಂಡೋಸ್ಕೋಪಿಯಾಗೆ, ಆದ್ದರಿಂದಾಗಿ ತೊಂದರೆ ಇಲ್ಲ, ಕಾಯೋ ಅವಶ್ಯಕತೆ ಇಲ್ಲ. ಇಲ್ಲಾಂದರೆ ಸುಸ್ತಾಗ್ಬಿಡ್ತಿದ್ದೆ ನಾನಂತೂ. ಫಸ್ಟ್ನೇ ಫ್ಲೋರಲ್ಲಿ ಎಂಡೋಸ್ಕೋಪಿಯ ಮಾಡೋದು. ನೋಡೋಣ, ಎಂಡೋಸ್ಕೋಪಿಯ ಅಮ್ಮನ ಅಮ್ಮನಿಗೆ ಮಾಡಿದ್ದಾರೆ. ನಾನು ನಾನು ಹೋಗಿದ್ದೀನಿ ಖುದ್ದಾಗಿ, ಬಾಯೊಳಗೆ ಪೈಪ್ ಹಾಕ್ತಾರೆ. ಆದರೆ ಫೀಲ್ ಹೆಂಗಿದೆ ಅಂತ ನನಗೆ ಗೊತ್ತಿಲ್ಲಲ್ಲ, ನಿಮ್ಗೆ ಹೇಳ್ತೀನಿ. ಫೀಲ್ ಹೇಗಿರುತ್ತೆ ಎಂಡೋಸ್ಕೋಪಿಯ ಮಾಡಿಸಿದಾಗ ಅಂತ ನಿಮ್ಗೆ ಹೇಳ್ತೀನಿ, ಓಕೆನಾ? ಬೇಸ್ಮೆಂಟ್ ಒನ್. ಅಪ್ಪ, ಮಾತೇ ಆಡೋಕ್ಕಾಗ್ತಾ ಇಲ್ಲ ನನಗಂತೂ, ಜಾಸ್ತಿ ಓವರ್ ಆಗಿದೆ. ಬೇಸ್ಮೆಂಟ್ ಒಂದಾಯಿತು. ಈಗ ಬೇಸ್ಮೆಂಟ್ಗೆ ಬಂದಾಯಿತು. ರಿಸೆಪ್ಷನಿಸ್ಟ್ ಅವರು ಜೊತೆಗೆ ಯಾರೂ ಬಂದಿಲ್ವಾ ಅಂತ ಕೇಳ್ತಾ ಇದ್ದಾರೆ. ನಾನು ಅಂದ್ಕೊಂಡೆ ಒಬ್ಬಳೇ ಬಂದರೆ ಸಾಕು ಅಂತ ನಾನು ಅಂದ್ಕೊಂಡ್ರೆ ಜೊತೆಗೆ ಯಾರೂ ಬಂದಿಲ್ವಾ ಅಂತ ಕೇಳ್ತಾ ಇದ್ದಾರೆ. ನನಗೆ ಇವಾಗ ಭಯ ಆಗ್ತದೆ, ಯಾಕೆ ಎಂಡೋಸ್ಕೋಪಿ ಆದಮೇಲೆ ಏನಾಗುತ್ತೆ.
ಪರಿಸ್ಥಿತಿ ಹೆಂಗಿರುತ್ತೆ ಅಂತ ಯಾಕೋ ಈಗ ಫೀಲ್ ಆಗ್ತಾಯಿದೆ. ಯಾರೂ ಬಂದಿಲ್ಲ ನನ್ನ ಜೊತೆ, ನಾನೊಬ್ಬಳೇ ಬಂದಿರೋದು. ಏನೂ ಆಗಲ್ಲ ಅಂದ್ಕೊಂಡು ಬಂದಿದ್ದೀನಿ, ಏನಾಗುತ್ತೋ. ಡಾಕ್ಟ್ರು ಬರೋದು ಇನ್ನೂ ಒನ್ ಅವರ್ ಆಗುತ್ತಂತೆ. ನೋಡೋಣ ಹೇಗಿರುತ್ತೆ ಎಕ್ಸ್ಪೀರಿಯೆನ್ಸು ಅಂದ್ಬಿಟ್ಟು. ಒಂದು ಲೋಟ ನೀರು ಕುಡಿಯೋಕ್ಕೆ ಹೇಳಿದ್ದಾರೆ, ಪರವಾಗಿಲ್ಲ ನೀರು ಕುಡೀರಿ ಅಂತ ಹೇಳಿದ್ದಾರೆ. ಈಗ ನೀರು ಕುಡಿತೀನಿ, ಡಾಕ್ಟ್ರು ಬರೋದು ಒನ್ ಅವರ್ ಆಗುತ್ತಲ್ಲ, ನೀರು ಕುಡಿತೀನಿ. ಹ್ಞೂ ನೋಡೋಣ, ಏಕೆಂದರೆ ಈಗಲೇ ಮಾತಾಡ್ಬಿಟ್ರೆ ಆಯಿತು. ಇನ್ನೊಂದು ಎಂಡೋಸ್ಕೋಪಿ ಆದಮೇಲೆ ಮಾತಾಡೋಕ್ಕಾಗುತ್ತೋ ಆಗಲ್ವೋ ನನಗೆ ಗೊತ್ತಿಲ್ಲ. ಅದಕ್ಕೋಸ್ಕರ ಗಂಟಲು ಒಂಥರ ಆಗ್ಬಿಟ್ಟೈತೆ ನನಗೆ, ಗೊರ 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 ಆ ಥರ ಬರ ಆಗ್ಬಿಟ್ಟೈತೆ. ಹ್ಞೂ ನೋಡೋಣ, ಓಕೆನಾ, ಆಮೇಲೆ ಹೇಳ್ತೀನಿ. ಆಮೇಲೆ ನಿಮ್ಗೆ ಹೇಳಿದ್ನಲ್ಲ ಎಂಡೋಸ್ಕೋಪಿಯ ಫಸ್ಟ್ ಫ್ಲೋರು ಅಂತ, ಫಸ್ಟ್ ಫ್ಲೋರಲ್ಲ ಬೇಸ್ಮೆಂಟ್. ಫಸ್ಟು ಬೇಸ್ಮೆಂಟಲ್ಲಿ ಎಂಡೋಸ್ಕೋಪಿಯ ಮಾಡೋದು. ಬೇಸ್ಮೆಂಟಲ್ಲಿದ್ದೀನಿ ಇವಾಗ.